ಇಲ್ಲ ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದೆ ನೋಡಿ. ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಆದಂಥ ಸಂದರ್ಭದಲ್ಲಿ ನಾವಿದ್ ಏನ ಅವತ್ತು ಅಖಂಡ ಶ್ರೀನಿವಾಸ ಮೂರ್ತಿಯವರು, ಏನು ಕಾಂಗ್ರೆಸ್ಸಿನ ದಲಿತ್ ಅಖಂಡ ಶ್ರೀನಿವಾಸ ಮೂರ್ತಿ ಅಂತ ಒಬ್ಬ ಒಬ್ಬ ದಲಿತ ನಾಯಕನನ್ನ ಆತನ ಕೈ ಬಿಡು ಅಂತಂದ್ರೆ ಅವನ ಜೊತೆ ನಿಲ್ಲದೆ ಇರುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತು. ಅವತ್ತು ಜಮೀರ್ ಅಹಮದ್ ಇದೇ ಎಸ್ ಡಿ ಪಿ ಅವರು ಇದೇ ಜನರ ಪರವಾಗಿ ನಿಂತಂತ ಅವರಿಗೆ ಲೀಗಲ್ ಅಸಿಸ್ಟೆನ್ಸ್ ಅನ್ನ ಕೊಟ್ಟರು. ಯಾರೆಲ್ಲ ಜೈಲಿಂದ ಬಿಡುಗಡೆ ಆಗಿ ಬರ್ತಾರೆ ಅವ್ರಿಗೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬಂದ್ರು. ಕಡೆದಾಗ ಅಖಂಡ ಶ್ರೀನಿವಾಸ ಮೂರ್ತಿಗೆ ಅಸೆಂಬ್ಲಿ ಟಿಕೆಟೇ ಕೊಡ್ಲಿಲ್ಲ. ಅಂದ್ರೆ ಕಾಂಗ್ರೆಸ್ ಪ್ರತಿ ಸಂದರ್ಭದಲ್ಲೂ ಕೂಡ ಈ ಜಿಹಾದಿ ಶಕ್ತಿಗಳ ಜೊತೆನೆ ನಿಂತ್ಕೊಂಡಂಥದ್ದು. ಇವರನ್ನೇ ಬ್ರದರ್ಸ್ ಅಂತ ಡಿ ಕೆ ಶಿವಕುಮಾರ್ ಕರೆದಿದ್ದು. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದ್ರೆ ಅವರೆಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳಿದಂಥದ್ದು. D G Praveen Sood, director general of ಇದು ಪ್ರವೀಣ್ ಸೂದ್ ಅವ್ರು ಹೇಳಿಕೆ ಕೊಟ್ರೆ ಏ director general D G P ಮೇಲೆ ಪ್ರಶ್ನೆ ಮಾಡಿದಂಥದ್ದು. ತಾವೇನ್ ಪ್ರಶ್ನೆ ಮಾಡಿದ್ರಿ? ಇದು ಬಿಜೆಪಿ ಕಾಂಗ್ರೆಸ್ ಅಲ್ಲ, ಈ ದೇಶದ ಕಾನೂನು ಮತ್ತೆ ಸುವ್ಯವಸ್ಥೆ, ರಾಜ್ಯದ ಕಾನೂನು ಸುವ್ಯವಸ್ಥೆ. ಇಂಥ ಶಕ್ತಿಗಳು ಇದಕ್ಕೆ ಬಹಳ ತೀವ್ರವಾದಂಥ ಕ್ರಮ ತಗೋಬೇಕು. ಯಾಕೆ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಸಾಧ್ಯ ಆಗದ್ರೆ ಕರ್ನಾಟಕದಲ್ಲಿ ಯಾಕೆ ಸಾಧ್ಯ ಇಲ್ಲ? ಉತ್ತರ ಪ್ರದೇಶದಲ್ಲಿ ಇದೇ ತರ ಬಲ ಬಿಚ್ಚಿ ಯಾರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ಬೇಕೋ ಆ ಭಾಷೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಉತ್ತರ ಪ್ರದೇಶದಲ್ಲಿ. ಬುಲ್ಡೋಸರ್ ಉತ್ತರ ಕೊಡ್ಬೇಕಾದ್ರೆ ಬುಲ್ಡೋಸರ್ ಅಲ್ಲಿ ಉತ್ತರ ಕೊಡ್ತಾರೆ, ಬುಲೆಟ್ ಅಲ್ಲಿ ಉತ್ತರ ಕೊಡ್ಬೇಕಾದ್ರೆ ಬುಲೆಟ್ ಅಲ್ಲಿ ಉತ್ತರ ಕೊಡ್ತಾರೆ. ಕಡೆಯಲ್ಲಿ ಸಮಾಜದ ಶಾಂತಿ ಅನ್ನುವಂಥದ್ದು ಮುಖ್ಯ ಅನ್ನೋದ್ರ ಆಧಾರದ ಮೇಲೆ ಅಲ್ಲಿ ಆಡಳಿತ ಮಾಡಿದ್ದಾರೆ. ಇವತ್ತು ಕೋಟ್ಯಾಂತರ ಜನ ಒಂದು ಕುಂಭಮೇಳದ ಒಳಗಡೆ ಹತ್ತತ್ರ ಐವತ್ತು ಕೋಟಿ ಜನ ಸೇರ್ತಾರೆ ಅಂದ್ರೆ ಈ ದೇಶದ ಅರ್ಧಕ್ಕೆ ಜನ ಹೋಗಿ ಒಂದು ಭಾಗದಲ್ಲಿ ಸೇರ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡಿರ್ಬೇಕು ಲೆಕ್ಕ ಹಾಕೊಳ್ಳಿ. ಹೋಗಿ ಕಲ್ತ್ಕೊಂಬನ್ನಿ, ಹೋಗಿ ಹೋಗಿ ಕಲ್ತ್ಕೊಂಬನ್ನಿ ಹೆಂಗೆ ಉತ್ತರ ಪ್ರದೇಶದಲ್ಲಿ ಆಡಳಿತ ಮಾಡ್ತಾರೆ ಅನ್ನೋವಂಥದ್ದನ್ನ ಒಂದ್ ಸ್ವಲ್ಪ ಹೋಗಿ ಕಾಂಗ್ರೆಸ್ಸಿಗರೇ ಕಲ್ತ್ಕೊಂಬನ್ನಿ ಹೋಗಿ.
ಸರ್, ಅಟ್ ಅ ಟೈಮ್ ಅಲ್ಲಿ ಸಾವು ನೋವುಗಳಾಗಿದೆ ಅಂತಾನೂ ನ್ಯೂಸ್ ಇದೆ ಸರ್.
ಸರ್, ಈಗ ಸರಿ, ಗಲಾಟೆನಲ್ಲಿ ಎ ಸಿ ಪಿ ಶಾಂತಮಲ್ಲಪ್ಪ ಮತ್ತೆ ನಜರ್ಬಾದ್ ಇನ್ಸ್ಪೆಕ್ಟರ್ ಮಹದೇವಸ್ವಾಮಿ ಸೇರಿದಂತೆ ಹದಿನಾಲ್ಕು ಮಂದಿ ಪೊಲೀಸರಿಗೆ ಏಟಾಗಿದೆ.
ಸರ್, ಅದೇ ಹೇಳ್ತಿರೋದು ಸರ್, ಕರ್ನಾಟಕದಲ್ಲಿ ಬಹಳ ಬೇಸರ ಆಗುವಂಥದ್ದು ಪೊಲೀಸ್ ಅಧಿಕಾರಿ ಮೇಲೇನೆ ವ್ಯವಸ್ಥಿತವಾದಂಥ ಹಲ್ಲೆಗಳು, ಅವ್ರನ್ನ ಮರಣಾಂತಿಕವಾಗಿ ಹಲ್ಲೆಗಳು ನಡೆಸ್ತಾ ಇದೆ. ತಾವು ನಿರ್ಭೀಯವಾಗಿ ನೀವು ಸುದ್ದಿ ಪ್ರಕಟ ಮಾಡೋಕ್ಕಾಗದೇ ಇರುವಂಥದ್ದು ಕರ್ನಾಟಕದಲ್ಲಿ ಎಂದೂ ಈ ಸ್ಥಿತಿ ಇರಲಿಲ್ಲ. ನಾನು ನಲವತ್ತು ವರ್ಷ ಈ ರಾಜಕೀಯ ಹತ್ರದಲ್ಲಿ ನೋಡಿದ್ದೀನಿ. ನಾನು ಹಿಂದೆ ಮೈಸೂರಿನಲ್ಲಿ ಮಹಮ್ಮದ್ ಇಡಿಯಟ್ ಅಂತ ಘಟನೆ ಆದಂಥ ಸಂದರ್ಭದಲ್ಲಿ ಪತ್ರಕರ್ತರು ನಿರ್ಭೀರವಾಗಿ ಒತ್ತಿದ್ರ ಸುದ್ದಿಗಳನ್ನ ಹಾಕಿ, ಇವತ್ತು ಭಯದ ವಾತಾವರಣದಲ್ಲಿ ನೀವು ಕಾರ್ಯ ಮಾಡೋ ಥರ ಇದೆ. ಪೊಲೀಸರು ಇದೇ ಸ್ಥಿತಿಯಲ್ಲಿದೆ. ಇದಕ್ಕೆ ಮೂಲ ಕಾರಣ ಕಾಂಗ್ರೆಸ್, ಇನ್ಯಾರು ಅಲ್ವೇ ಇಲ್ಲ. ನಾ ಹೇಳಲ್ಲ, ಸ್ವತಃ ತನ್ವೀರ್ ಸೇಠನ್ನ ಕತ್ತು ಕುಯ್ದಿದ್ರು ಇವತ್ತು ಅವ್ರು ಮಾತನಾಡಲ್ಲ ಅಂದ್ರೆ ಇವತ್ತು ಏನ್ ಸ್ಥಿತಿ? ಅವ್ರನ್ನೇ ಇದೇ ಶಕ್ತಿಗಳು ಕತ್ತು ಕುಯ್ದಿದ್ದು, ಇದೇ ಶಕ್ತಿಗಳು ಕತ್ತು ಕುಯ್ದಿದ್ದು.
ಬಿ ಹ್ಮ್
ಈಗ ಪಿ ಎಫ್ ಐ ಇದೆಯಲ್ಲ, ಈಗ ಅದನ್ನ ಬ್ಯಾನ್ ಮಾಡುವಂತ ನಿರ್ಧಾರ ಯಾರು ತಗೋಬೇಕು ಸರ್?
ನೋಡಿ, ಒಂದು ಅದೊಂದು ಪೊಲಿಟಿಕಲ್ ಪಾರ್ಟಿ. ನಾವು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾನ ಬ್ಯಾನ್ ಮಾಡಾಗಿದ್ದೀವಿ. ಎಸ್ ಡಿ ಪಿ ಅಂತಕ್ಕಂಥದ್ದೊಂದು ರಾಜಕೀಯ ಪಾರ್ಟಿ, ಅದನ್ನು ಚುನಾವಣಾ ಆಯೋಗ ಅದನ್ನು ಬ್ಯಾನ್ ಮಾಡಬೇಕು. ಚುನಾವಣಾ ಆಯೋಗ ಇದಕ್ಕೆ ಸಂಬಂಧಪಟ್ಟಂಥ ಪಕ್ಷದ ಚಟುವಟಿಕೆಗಳ ಆಧಾರದ ಮೇಲೆ ಅದನ್ನು ಬ್ಯಾನ್ ಮಾಡುವಂಥದ್ದಾಗತ್ತೆ, ನಿಷೇಧ ಮಾಡ್ಲಿಕ್ಕಾಗತ್ತೆ.
ಸರ್ ಒಂದು ನಿಮಿಷ. ಈಗ ಈಗ ಪಿ ಎಫ್ ಐನ ಬ್ಯಾನ್ ಮಾಡೋದಕ್ಕೆ ನೀವು P F I S D P I ಏನಿದೆ ಅದನ್ನ ಬ್ಯಾನ್ ಮಾಡೋ ಹಿನ್ನೆಲೆ ನೀವು ಏನು ಇಷ್ಟು ಹೇಳಿದ್ರೆ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ, ಹಾವೇರಿ ಈ ಎಲ್ಲ ಇದನ್ನ ಇಟ್ಕೊಂಡು ಅದನ್ನ ಬಾ ನೀವು ಒಂದು ಕೇಂದ್ರ ಗೃಹ ಗೃಹ ಸಚಿವಾಲಯ ಎಲೆಕ್ಷನ್ ಕಮಿಷನ್ ಹೇಳ್ಬೋದಲ್ಲ
ಅಲ್ಲ, ಪಿ ಎಫ್ ಐ ಮಾಡಿಬಿಟ್ಟಿದ್ದೀವಿ. ಹಾಂ, ಖಂಡಿತವಾಗ್ಲೂ ನಾವು ಎಸ್ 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 ಖಂಡಿತ. ಅದಕ್ಕೆ ಅದಕ್ಕೊಂದು ಪ್ಯಾರಾಮೀಟರ್ಸ್ ಇದೆ. ಆ ಪ್ಯಾರಾಮೀಟರ್ಸ್ ಆಧಾರದ ಮೇಲೆ ಇದೊಂದೇ ಅಂತಲ್ಲ, ಇವರ ಈ ಥರ ದೇಶದ ಕಾನೂನಿನ ವಿರುದ್ಧವಾಗಿ ರಾಷ್ಟ್ರಕ್ಕೆ ದ್ರೋಹ ಮಾಡ್ತಾ ಇರುವಂಥ ಕೆಲಸ ಮಾಡುವಂಥ ಎಲ್ಲ ಕೇರಳದೊಳಗಡೆನೂ ಇನ್ಸಿಡೆಂಟ್ ಆಗಿದೆ, ಕರ್ನಾಟಕದಲ್ಲಾಗಿದೆ, ಜಮ್ಮು ಕಾಶ್ಮೀರದಲ್ಲಾಗಿದೆ, ಗೊತ್ತಾಯ್ತಾನೆ, ತಮಿಳ್ನಾಡಲ್ಲಾಗಿದೆ, ಗೊತ್ತಾಯ್ತಾನೆ. ಎಲ್ಲ ದಾಖಲೆಗಳನ್ನು ಕೂಡ ನಾವು ಕೇಂದ್ರದ ಚುನಾವಣಾ ಆಯೋಗ, ಯಾಕಂದರೆ ಅದು ಎಸ್ ಡಿ ಪಿ ಅಂತಕ್ಕಂಥದ್ದು ಒಂದು ರಾಜಕೀಯ ಪಾರ್ಟಿ, ಅದನ್ನು ಬ್ಯಾನ್ ಮಾಡೋಕ್ಕೆ ಅಲ್ಲ ಪ್ರೋಸೆಸ್ ಮಾಡಿದ್ದೀವಿ.
ಅಲ್ಲ, ನೀವು ಪ್ರೋಸೆಸ್ ಮಾಡ್ಬೋದಲ್ಲ ಸರ್?
ಭಾಳ ಆ ಪ್ರೋಸೆಸ್ ನಮ್ಮ ಕಡೆಯಿಂದ ಭಾಳ ಆಗಿದೆ. ಇದನ್ನು ಇನ್ನು ತೀರ್ಮಾನ ಮಾಡಬೇಕಾಗಿರೋದಕ್ಕೆ ಒಂದಷ್ಟು ಪ್ಯಾರಾಮೀಟರ್ಸ್ ಇದೆ. ಅದಕ್ಕೆ ಒಂದು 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 ಪಾರ್ಟಿನ ನಿಷೇಧ ಮಾಡೋ ಅಂದರೆ ಇನ್ನೊಂದು ಪಕ್ಷದ ಹೆಸರಲ್ಲಿ ಬರ್ತಿದ್ದಾರೆ. ಏನಂದರೆ ಒಂದು ಪಾರ್ಟಿ ನಿಷೇಧ ಮಾಡಿದ್ರೆ ಇನ್ನೊಂದು ಹೆಸರಲ್ಲಿ ಬರ್ತಾ ಇದ್ದಾರೆ, ಗೊತ್ತಾಯ್ತಾನೆ. ಅದಕ್ಕೆ ಭಾಳ ಸತರ್ಕವಾದಂಥ ಕೆಲಸವನ್ನು ನಾವು ಕೇಂದ್ರದ ಗೃಹ ಮಂತ್ರಿಯಾಗಿ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಈ ವ್ಯತ್ ವ್ಯತ್ಯಾಸಗಳು ನಡೀತಾ ಇರೋದು ಯಾಕೆ ನಡೀತಿದೆ ಅಂದರೆ, ಅವರು ಕಳೆದ ಚುನಾವಣೆ ಒಳಗಡೆ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ರು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ರು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದು ಒಂದೇ ಅಲ್ಲ, ಅವ್ರ ಜೊತೆ ಏನು ಅವರ ಮತದಿಂದನೇ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತೇಳಿ ಪ್ರತಿಯೊಂದು ಕಾರ್ಯವನ್ನು ಕೂಡ ಅವರನ್ನು ಓಲೈಸುವಂಥ ಕೆಲಸವನ್ನು ಮಾಡ್ತಿರೋಂಥ ಆ ಕಾರಣಕ್ಕೋಸ್ಕರ ಈ ಪರಿಸ್ಥಿತಿ ಈ ರಾಜ್ಯದಲ್ಲಿ ಉದ್ಭವ ಆಗಿದೆ.